ಆತ್ಮೀಯರೇ, ಇಂದಿನ ಧರ್ಮಜಾಗೃತಿ ಸಮಾರಂಭದ ನೇತೃತ್ವವನ್ನು ವಹಿಸಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ SHIVACHARYA ಸ್ವಾಮಿಗಳು, ನವಲಿ ಹಿರೇಮಠ, ಹಂಪಸಾಗರ ಇವರಿಂದ ಉಪದೇಶಾಮೃತ. ಉಪದೇಶ ಅವ್ರಿಗೆ ಮೈಕ್ ಕೊಟ್ಟಿದ್ದೀವಿ.
ಸದ್ಯೋ ಜಾತ ಮುಖೋದ್ಭೂತಂ ಸದ್ಯೋ ವೈಭವಾಧಾಯಕಂ ಸಿದ್ಧಿದಂ ಸಿದ್ಧಿರುಂದಶ ವಂದೇ ಶ್ರೀ ರೇಣುಕಂ ಗುರುಂ. harihar ಮಹಾನಗರದಲ್ಲಿ ಶ್ರೀಮದ್ RAMBHAPURI ಜಗದ್ಗುರುಗಳವರ ಆಷಾಢ ಮಾಸ ಇಷ್ಟಲಿಂಗ ಮಹಾಪೂಜೆ ಜನಜಾಗೃತಿ ಧರ್ಮ ಸಮಾರಂಭದ ಮೂರನೇ ದಿನದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದಂಥ ಎನ್ನ ಆರಾಧ್ಯ ಗುರು ಶ್ರೇಷ್ಠರು, ಮಾತನಾಡುವ ರೇಣುಕರು, ನಡೆದಾಡುವ ರೇಣುಕರು ಆಗಿರುವಂಥ ಶ್ರೀಮದ್ RAMBHAPURI ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು JAGADGUru ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ SHIVACHARya ಭಗವತ್ಪಾದರ ಲೋಕಪಾವನ ಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಸಮಾರಂಭವನ್ನು ಉದ್ದೇಶಿಸಿ ಗುರು ಕಾರುಣ್ಯದ ಪರಮಾಮೃತವನ್ನು ಅತ್ಯಂತ ಪ್ರಕಾರವಾಗಿ ಭಾವತುಂಬಿ ಮೈತುಂಬಿ ಅವರ್ಣನೀಯವಾಗಿ ನಡೆದಂಥ ದೃಷ್ಟಾಂತವನ್ನು ತನ್ನ ಜೀವನದ ಪಾವನ ಕ್ಷಣಗಳನ್ನು ಈ ತನಕ ಗುರುಮಹಿಮೆಯನ್ನು ನೆನೆದು ನುಡಿಸೇವೆಯನ್ನು ಸಮರ್ಪಣೆ ಮಾಡಿದಂಥ ಅವಧೂತ ಕವಿ ಗುರುರಾಜ್ ಅವರಿಗೆ ಗೌರವಾರ್ಪಣೆಗಳನ್ನು ಸಮರ್ಪಣೆ ಮಾಡಿ ಹಾಗೂ ಸಮಾರಂಭದ ಉಪಸ್ಥಿತಿ ಇರುವಂಥ ಶಿವಾನಂದಪ್ಪನವರೇ, ಹೇಮಂತ್ ರಾಜ್ ಅವರೇ, ಉಳಿದಂಥ ಎಲ್ಲ ಗಣ್ಯಮಾನ್ಯರೇ, ಅತ್ಯಂತ ಪ್ರತಿಭಾನ್ವಿತವಾಗಿ ಮಹಾಚಾರ್ಯರ ಅಡಿದಾವರೆಗಳಿಗೆ ಯೋಗಾಭ್ಯಾಸದ ವಿಶೇಷವಾಗಿರುವಂಥ ಭಂಗಿಗಳನ್ನು, ಯೋಗಾಸನಗಳನ್ನು ನೃತ್ಯದ ಮುಖಾಂತರವಾಗಿ ಪ್ರಸುರಪಡಿಸಿದಂಥ ಕುಮಾರಿ ಸೃಷ್ಟಿ ಹಾಗೂ ಸ್ವಾಗತವನ್ನು ಮಾಡಿದಂಥ ಕುಮಾರಿ ಐಶ್ವರ್ಯ ಇವರೆಲ್ಲರಿಗೂ ಹಾಗೂ ಸಂಗೀತ ಕಲಾ ಬಳಗಕ್ಕೂ, ಸುದ್ದಿ ಮಾಧ್ಯಮ ಪ್ರತಿನಿಧಿಗಳಿಗೂ, ನಿರೂಪಕಾರರಿಗೂ, ಆಗಮಿಸಿದಂಥ ಎಲ್ಲ ಸದ್ಭಕ್ತರಿಗೂ ಮಹಾಚಾರ್ಯರ ಕೃಪಾಶೀರ್ವಾದವನ್ನು ಬೇಡಿ. ನಿಜವಾಗ್ಲೂ ಕೂಡ ಈ ಭವ್ಯ ದಿವ್ಯ ಸಮಾರಂಭ ನಮಗೇನು ಕೊರತೆ ಇದೆ ಅನ್ನುವಂಥದ್ದಕ್ಕಿಂತ ಇಲ್ಲೇನು ಕೊರತೆ ಆಗಿಲ್ಲ, ನಮಗೆ ಬೇಕಾಗಿರುವಂಥ ಎಲ್ಲದೂ ಕೂಡ ದೊರಕಿದೆ. ಇದು ಪಾವನ ಕ್ಷಣ ಎನ್ನುವುದಕ್ಕೆ ಇದು ಸಾಕ್ಷಿಯಾಗಿ ನಿಂತಿದೆ. ದೇಹವೆಂಬ ದೇಗುಲದಿ, ಮನವೆಂಬ ಮಂದಿರದಿ, ತನುವೆಂಬ ತೇರಿನಲ್ಲಿ, ಚೈತನ್ಯವೆಂಬ ಚಿತ್ಕಳೆಯಲ್ಲಿ ನಿತ್ಯ ಪೂಜಿಸಿ ಸತ್ಯ ಸದ್ಗುರು ತಾವಾಗಿರುವಂಥ RAMBHAPURI ಜಗದ್ಗುರುಗಳ ಒಂದು ಧರ್ಮ ವೇದಿಕೆ ಅಂತಂದ್ರೆ ಅದು ವಿಶೇಷವಾಗಿ ವಿಭಿನ್ನವಾಗಿ ಸಕಲವಾಗಿರುವಂಥ ಸಮಾಜಕ್ಕೆ ಬೇಕಾಗಿರುವಂಥ ಎಲ್ಲವನ್ನ ಕೊಡಮಾಡುವಂಥ ದಿವ್ಯ ವೇದಿಕೆ ಅದು JAGADGURU ಮಹಾಸನ್ನಿಧಾನದ ಒಂದು ಸಾನ್ನಿಧ್ಯ ಅನ್ನುವಂಥದ್ದನ್ನ ಈಗಾಗಲೇ ನೀವೆಲ್ಲ ಕಾಣ್ತಾ ಇದ್ದೀರಿ. ಅದಕ್ಕೆ ಧರ್ಮ ಎನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಆ ಧರ್ಮವನ್ನ, ದೇವರ ಇರುವಿಕೆಯನ್ನ ಹಾಗೂ ನಮ್ಮ ಜೀವನದ ಮೌಲ್ಯಗಳನ್ನ ರೂಪಿಸಿಕೊಡುವವರು ಬೇರೆ ಯಾರಲ್ಲ, ಅದು ಪರಮ ಗುರುಗಳು. ಅಂತ ಜಗದ್ಗುರುಗಳ ಪಾವನ ಸಾನ್ನಿಧ್ಯದಲ್ಲಿ ಇಂಥ ಒಂದು ಧರ್ಮ ಸಮಾರಂಭವನ್ನ ನಾವೆಲ್ಲರೂ ಕೂಡ ನಾವು ಕೌಟಿಲ್ಯ ಒಂದು ಕಡೆ ಹೇಳುತ್ತಾನೆ, ಸುಖಕ್ಕೆ ಮೂಲ ಯಾವುದು ಅಂತ ಕೇಳಿದ್ರೆ ಬಹಳ ಸುಂದರವಾಗಿರುವಂಥ ಉತ್ತರವನ್ನು ಕೊಡ್ತಾನೆ. ಸುಖಸ್ಯ ಮೂಲಂ ಬೇರೆ ಯಾವುದೂ ಅಲ್ಲ, ಅದು ಧರ್ಮ ಎನ್ನುವಂಥದ್ದನ್ನು ಹೇಳುತ್ತಾನೆ. ಆ ಸುಖ ನಮಗೆ ಬೇಕಾಗಿತ್ತು ಅಂತ ಕೇಳಿದ್ರೆ ನಾವು ಏನನ್ನು ಹುಡುಕಬೇಕಂತ ಕೇಳಿದ್ರೆ ಪರಮ ಗುರುವಿನ ಪಾವನ ಚರಣಗಳನ್ನ ಹಾಗೂ ಧರ್ಮವನ್ನ. ಅನಿತ್ಯಾಣಿ ಶರೀರಾಣಿ ವಿಭವೋ ನೈವ ಶಾಶ್ವತ ಕರ್ತವ್ಯೋ ಧರ್ಮ ಸಂಗ್ರಹ ಎನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಇವತ್ತು ಈ JAGADGURU ಮಹಾಸನ್ನಿಧಾನದ ಪತ್ರಿಕೆಯಲ್ಲೂ ಕೂಡ ಧರ್ಮ ಸಂಗ್ರಹಗಳ ಸೂತ್ರಗಳನ್ನ JAGADGURU ರೇಣುಕಾಚಾರ್ಯರು ನಮಗೆ ಏನನ್ನ ಕೊಡುಗೆಯಾಗಿ ಕೊಟ್ಟಿದ್ರು ಅಂತ ಕೇಳಿದ್ರೆ ದಶಸೂತ್ರಗಳನ್ನ ಧರ್ಮ ಸಂಗ್ರಹಕ್ಕಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲ ಕಾಣ್ತಾ ಇದ್ದೀರಿ. ಮೀನು ನೀವೆಲ್ಲ ಸದಾ ನೋಡ್ತೀರಿ. ಮೀನು ಸುಖ ಸುಖವಾಗಿ ಸುಖಿಯಾಗಿ ಇರಬೇಕಾಗುತ್ತಂತ ಕಾರಣ ಅದು ಎಲ್ಲಿರ್ಬೇಕು ಅಂತ ಕೇಳಿದ್ರೆ ಅದು ನೀರಿನಲ್ಲಿ ಇದ್ರೆ ಮಾತ್ರ ಸುಖವಾಗಿರ್ತದೆ, ಜೀವಂತವಾಗಿರ್ತದೆ. ನೀರಿನಿಂದ ಹೊರತಾಗಿತ್ತು ಅಂತ ಕೇಳಿದ್ರೆ, ನೀರು ಬಿಟ್ಟು ಹೊರಗೆ ಬಂತು ಅಂತ ಕೇಳಿದ್ರೆ ಅದು ಮರಣವನ್ನ ಒಪ್ತದೆ. ಹಾಗೆ ನಾವು ಕೂಡ ಸುಖವಾಗಿರ್ಬೇಕು, ಅಂತಂದ್ರೆ ಇಂಥ JAGADGURU ಮಹಾಸನ್ನಿಧಾನದ ಪಾವನ ನುಡಿಗಳನ್ನ, ಪಾವನ ಚರಣಗಳನ್ನ ಹಾಗೂ ಧರ್ಮವನ್ನ ನಾವು ಯಾವಾಗಲೂ ಕೂಡ ಧರ್ಮದಲ್ಲಿ ಇದ್ರೆ ನಾವು ಕೂಡ ಸುಖಿಯಾಗಿ ಇರ್ಲಿಕ್ಕೆ ಸಾಧ್ಯ. ಮೀನನ್ನ ಬಿಟ್ಟು ಯಾವಾಗ ನೀರನ್ನ ಬಿಟ್ಟು ಮೀನು ಹೇಗೆ ಕಡೆಗೆ ಬಂದ್ರೆ ಸತ್ತು ಹೋಗ್ತದೋ ಹಾಗೆ ನಾವು ಧರ್ಮವನ್ನ ಬಿಟ್ಟು ಬಂದ್ರೆ ನಾವು ಏನನ್ನೂ ಕೂಡ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು. ನೋಡಿ, ಬಾಲ ಪ್ರತಿಭೆ ಸೃಷ್ಟಿ ಎಷ್ಟು ಅದ್ಭುತವಾಗಿರುವಂಥ ಯೋಗವನ್ನ, ಅಭ್ಯಾಸದ ಆ ಎಲ್ಲ ಭಂಗಿಗಳನ್ನ ನಾವೆಲ್ಲ ನೋಡಿದ್ವಿ. ಆ ನೋಡುವಂತ ಅದಕ್ಕೆ ಹೇಳ್ತಾರೆ, ಸಾಧನ ಶರೀರವದು ನೀ ದಯದು ಕೊಟ್ಟದ್ದು ಸಾಧಾರಣವಲ್ಲವೋ ಸಾಧು ಜನಪ್ರಿಯನೇ ಎನ್ನುವಂಥದ್ದನ್ನು ಹೇಳ್ಕೊಂಡು ಬರ್ತಾರೆ. ಅಂತ ಮಹಾಚಾರ್ಯರ ಕೃಪಾಶೀರ್ವಾದ ಇತ್ತಂತ ಕೇಳಿದ್ರೆ ಏನೆಲ್ಲ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದಕ್ಕ ಒಂದಲ್ಲ ಎರಡಲ್ಲ ಅನೇಕ ಉದಾಹರಣೆಗಳು ಈ ವೇದಿಕೆ ಮುಖಾಂತರನೇ ನಾವೆಲ್ಲ ಕಂಡುಕೊಂಡಿದ್ದೇವೆ. ಹಾಗೆ ಈಗ ನಮ್ಮೆಲ್ಲ ನಮ್ಮ ಅವಧೂತ ಕವಿ ಗುರುರಾಜ್ ಅವರು ಪಂಚಪೀಠಗಳ ಬಗ್ಗೆ, ಮಹಾಚಾರ್ಯರ ಬಗ್ಗೆ ಅತ್ಯಮೂಲ್ಯವಾಗಿರುವಂಥ ಮಾತುಗಳನ್ನ ನಾವೆಲ್ಲ ಕೇಳ್ಕೊಂಡ್ವಿ. ಬಹುಶಃ ನಮಗಿನ್ನೂ ಕೂಡ ನಂಬಿಕೆಗಳಿಲ್ಲ ಮೂಲ ಪೀಠಗಳ ಬಗ್ಗೆ, ಮೂಲ ಆದರ್ಶ ತತ್ವಗಳ ಬಗ್ಗೆ, ಮೂಲ ಧರ್ಮಾಚಾರ್ಯಗಳ ಸಂಕಲ್ಪ ಸಿದ್ಧಿ, ಸಾಧನೆ ಸಿದ್ಧಿ ಹಾಗೂ ಪೂಜಾ ಕೈಂಕರ್ಯಗಳ ಬಗ್ಗೆ ನಮಗೆ ಇನ್ನೂ ಕೂಡ ನಂಬಿಕೆ ಇಲ್ಲ. ಬಹುಶಃ ಇನ್ನೂ ಎಷ್ಟು ನಂಬಿಕೆಗಳು ಬೇಕಂತ ಕೇಳಿದ್ರೆ, ನೀವು ಯಾರಾದರೂ ಬೇರೆ ಹತ್ರ ಹೋಗಿದ್ರೆ ಬೇರೆ ಬೇರೆ ಪೂಜಾ ವಿಧಾನಗಳನ್ನ ತಿಳಿಸಿ ನೀವು ಅಲ್ಲೋಗ್ರಿ ಇಲ್ಲೋಗ್ರಿ ಅಂತಂದೇಳಿ ನಿಮ್ಮನ್ನ ಓಡಾಡ್ಲಿಕ್ಕೆ ಹಚ್ತಿದ್ರು. ಬಹುಶಃ RAMBHAPURI ಜಗದ್ಗುರುಗಳ ಮಹಾಸನ್ನಿಧಾನದ ಆಶೀರ್ವಾದವನ್ನ ಪಡೆದು ಆ ಅನುಭವವನ್ನ, ಆ ತಪಸ್ಸಿನ ಕೈಂಕರ್ಯವನ್ನ ತನ್ನ ಸಿದ್ಧಿ ಸಾಧನೆಯ ಮುಖಾಂತರ ಕಂಡುಕೊಂಡಂತ ನಮ್ಮ ಅವಧೂತ ಕವಿಯವರು ಜಗದ್ಗುರುಗಳ ಮಹಾಶಕ್ತಿ ಕೈಂಕರ್ಯವನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಇವತ್ತು ನಾಡಿನಾದ್ಯಂತ ಅನೇಕ ಬಂದಂತ ಕಷ್ಟನ್ನ ಇಟ್ಕೊಂಡು ಬಂದಂತವರಿಗೆ ಉತ್ತರ ಬೇರೆ ಯಾವುದಲ್ಲ, ಅದು ಪಂಚಪೀಠವೇ ಉತ್ತರ ಎನ್ನುವಂತ ನಿಟ್ಟಿನಲ್ಲಿ ಅವರು ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಇದಕ್ಕಿಂತ ದೊಡ್ಡ ಉದಾಹರಣೆಗಳು, ಇದಕ್ಕಿಂತ ದೊಡ್ಡ ಅದ್ಭುತವಾಗಿರುವಂತ ಶಕ್ತಿ ಪೀಠಗಳಲ್ಲಿ ಇಲ್ಲ ಎನ್ನುವಂಥದ್ದನ್ನ ನಾವ್ಯಾರೂ ಕೂಡ ಅಲ್ಲಗಳಿಬಾರದು. ಮಹಾಚಾರ್ಯರಾಗಿರುವಂತ ವೀರ ಗಂಗಾಧರ ಜಗದ್ಗುರುಗಳು, ಹಾಗೆ ವಾಗೀಶ ಪಂಡಿತಾರಾಧ್ಯ ಮಹಾ ಭಗವತ್ಪಾದರು, ಸಿದ್ಧಲಿಂಗ ಜಗದ್ಗುರುಗಳು, ಅವರ ತರುವಾಯ ಆ ಮೂರು ಶಕ್ತಿಗಳ ತ್ರಿವೇಣಿ ಸಂಗಮ ನಿಜವಾಗಿಯೂ ಯಾರಾದ್ರೂ ಇತ್ತಂದ್ರೆ ಪ್ರಸ್ತುತ ಜಗದ್ಗುರುಗಳಾಗಿರುವಂತಹ RAMBHAPURI ವೀರ ಸೋಮೇಶ್ವರ ಜಗದ್ಗುರುಗಳು ಅನ್ನುವಂಥದ್ದನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದೇವೆ ಅನ್ನುವಂಥದ್ದನ್ನ ಪರಮ ಸತ್ಯವಾಗಿ ಇಲ್ಲಿ ಹೇಳಬೇಕಾಗ್ತದೆ. ನೋಡಿ, ನೀವೆಲ್ಲ ಸಜ್ಜಲ ಗುಡ್ಡದ ಶರಣಮ್ಮನನ್ನ ಕೇಳಿದಿರಿ. ಒಬ್ಬ ವೀರಶೈವೇತರ ಅಲ್ಲ, ವೀರಶೈವರ ಅಲ್ಲದೇ ಇರುವಂತ ಒಬ್ಬ ತಾಯಿ, ಹಾಲುಮತದ ತಾಯಿ. ಆಕೆ ಲಿಂಗ ಪೂಜಾ ಅನುಷ್ಠಾನದಲ್ಲಿ ಕುಳಿತಲು ಅಂತ ಕೇಳಿದ್ರೆ ಏನೆಲ್ಲ ಆಗುವಂತ ಘಟನೆಗಳನ್ನ ಹೇಳುವಂತಾಕೆ. ಆಕೆಗೆ ಬಾಗಲಕೋಟೆಯ ಸಮೀಪ ಒಂದು ಗ್ರಾಮದಲ್ಲಿ ಇದ್ದಂಥ ಸಂದರ್ಭದೊಳಗ, ಕಂಬಳಿಹಾಳ ಗ್ರಾಮದಲ್ಲಿ ಇದ್ದಂಥ ಸಂದರ್ಭದೊಳಗ ಅಲ್ಲಿಗೆ ವೀರಗಂಗಾಧರ JAGADGURU ಮಹಾಸನ್ನಿಧಾನ ದಯಮಾಡಿಸಿದೆ ಅನ್ನುವಂತ ಕೇಳಿ ಬರ್ತದೆ. ಆ ತಾಯಿಯ ಮಠವನ್ನ ಬಿಟ್ಟು ಆ ಸ್ಥಾನವನ್ನ ಬಿಟ್ಟು ಹೋಗ್ಲಿಕ್ಕೆ ಶಕ್ತಿ ಇರಲಿಲ್ಲ. ಆದರೆ ಮಹಾಚಾರ್ಯರು ನನಗೆ ದಯಮಾಡಿಸಕ್ಕೆ ಬೇಕು ಆಕೆ ಹೇಳ್ತಾಳ, ಆಕೆ ಭಾಷೆಯಲ್ಲಿ ಹೇಳ್ತಾಳ ತಾಯಿ. ಅಲ್ಲಿ ಕಂಬಳಿಹಾಳದ ಮಠದ ಸ್ವಾಮಿಗಳಿಗೆ ಹೋಗಿ ಈ ಮೂಳ ಏನು ಬಯಸೈತಪ್ಪ ಅಂತ ಕೇಳಿದ್ರೆ, ಪಂಚಪೀಠಗಳ ಪರಮಶಕ್ತಿ ಆಗಿರುವಂತ ಪರಮಾಚಾರ್ಯರಾಗಿರುವಂತ ಸಾಕ್ಷಾತ್ ಶಿವನ ಸ್ವರೂಪಿ ಆಗಿರುವಂತ ವೀರಗಂಗಾಧರ ಜಗದ್ಗುರುಗಳು ಈ ಭಾಗಕ್ಕೆ ದಯಮಾಡಿಸಾರಂತಪ್ಪ. ನನಗ ಅಂತ ಮಹಾ ತಪಸ್ವಿಯನ್ನ ಆತನ ಆಶೀರ್ವಾದವನ್ನ ಪಡ್ಕೊಳ್ಬೇಕಂತೇಳಿ ಈ ಮೂಳಗ ಆಸೆ ಆಗೈತಪ್ಪ, ಅದನ್ನು ದೊರಕಿಸ್ಕೊಡ್ರಪ್ಪ ಅಂತಂದೇಳಿ ಬೇಡ್ಕೊಂತಾಳ. ಬೇಡ್ಕೊಂಡಾಗ ಆಕೆಗೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ದೇಹ ಸ್ಪಂದನೆ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಆಗ್ಲವ ಅಂತಂದು ಹೇಳ್ತಾರ. ಆಗ ಹೋಗಿ ಪರಮಾಚಾರ್ಯರನ್ನ ಬೇಡ್ಕೊಳ್ತಾರ. ಒಬ್ಬ ಶಿವಶರಣೆ ಆಗಿರುವಂತ ಸಜ್ಜಲದ ಗುಡ್ಡಮ್ಮ, ಗುಡ್ಡದ ಶರಣಮ್ಮ ನಿಮ್ಮ ದರ್ಶನಾಶೀರ್ವಾದಕ್ಕಾಗಿ ಕೇಳ್ಕೊಳ್ತಿರ್ದಾರ ಬುದ್ಧಿ ಅಂದಾಗ ಬೇರೊಬ್ಬರು ಭಕ್ತರು ಬಂದು ಪೀಠಗಳಿಗೆ ತನ್ನದೇ ಆಗಿರುವಂತ ನಿಬಂಧನೆಗಳಿದ್ದಾವ ಬುದ್ಧಿ ಅಂತ ಹೇಳಿದಾಗ ಗುರುಗಳು ಸುಮ್ಮನೆ ಆ ಸಭೆಯಲ್ಲಿ ವಿಶ್ರಮಿಸ್ತಾರೆ, ಮುಹೂರ್ತಗೊಂಡಿರ್ತಾರೆ. ತದಾದ ನಂತರವಲ್ಲಿ ಏನು ಆ ಗುರುಗಳ ಬರುವಿಕೆಗಾಗಿ ಕಾದುಕೊಂಡು ಕೂತ್ಕಂತ ಸಜ್ಜಲದ ಗುಡ್ಡಮ್ಮ ಶರಣಮ್ಮನ ಒಂದು ಉತ್ಕಟವಾಗಿರುವಂತ ಭಕ್ತಿ ಭಾವ ಕೈಂಕರ್ಯ, ಇಲ್ಲಿ ಬೇರೆ ಯಾವ ಮಂತ್ರಗಳನ್ನು ಜಪಿಸದೇ ಇರುವಂತ ಸಜ್ಜಲದ ಗುಡ್ಡ ಶರಣಮ್ಮ ವೀರ ತಪಸ್ವಿ ಆಗಿರುವಂತ ವೀರ ಗಂಗಾಧರ ಜಗದ್ಗುರುಗಳ ನಾಮಸ್ಮರಣೆಯನ್ನೇ ಬಿಟ್ಟರೆ ಮತ್ತಾವುದು ಗೊತ್ತಿಲ್ಲದೆ ಇರುವಂತ ರೀತಿಯೊಳಗ ಕುತ್ಕೊಂಡು ಬಿಟ್ಟಿರ್ತಾಳ. ಆಗ ಈ ಆಕೆಯ ಭಕ್ತಿ ಕೈಂಕರ್ಯ ಪರಮಾಚಾರ್ಯರಾಗಿರುವಂತ ತ್ರಿಕಾಲ ಜ್ಞಾನಿಗಳಾಗಿರುವಂತ ವೀರ ಗಂಗಾಧರ ಜಗದ್ಗುರುಗಳಿಗೆ ಗೊತ್ತಾಗ್ತದೆ. ಆಗ ನೇರವಾಗಿ ಅಪ್ಪಣೆ ಪಡಿಸ್ತಾರೆ, ನಾವು ಕಂಬಳಿಹಾಳ ಗ್ರಾಮಕ್ಕೆ ದಯಮಾಡಿಸ್ತೇವೆ ಅನ್ನುವಂಥ ಅಪ್ಪಣೆಯನ್ನು ಕೊಡ್ತಾರೆ. ಕರಳ ಬಳಿ ಕುಳಿ ಕಂಬಳಿ ಹಾಳಕ್ಕ ಪರಮಾಚಾರ್ಯರಾಗಿರುವಂತ ವೀರ ಗಂಗಾಧರ JAGADGURU ಜೊತೆಗೆ ಆಗಿನ ಪಂಚಪೀಠದ JAGADGURU ಮಹಾಸನ್ನಿಧಾನಗಳು ಕೂಡ ದಯಮಾಡಿಸ್ತಾರೆ. ದಯಮಾಡಿಸುವಂತ ಸಂದರ್ಭದೊಳಗ ಆ ಕಂಬಳಿ ಹಾಳ ಗ್ರಾಮ ಯಾವ ರೀತಿ ಆಗಿರ್ತದೆ ಅಂತಂತ ಹೇಳಿದ್ರೆ ಸಾಕ್ಷಾತ್ ಶಿವನ ಕೈಲಾಸವೇ ಅಲ್ಲಿ ನೇರಿದಂತೆ ಆಗಿರ್ತದೆ. ಆ ಗುರುಗಳ ಆಗಮನಕ್ಕಾಗಿ, ಪಂಚಪೀಠಾಧೀಶ್ವರರ ಆಗಮನಕ್ಕಾಗಿನೇ ಅಲ್ಲೆಲ್ಲ ಸುವ್ಯವಸ್ಥೆಗಳು, ಆ ರಾಜಾಂಗಳ, ರಾಜಬೀದಿ, ತಳಿರು ತೋರಣ, ಹಾಗೆ ಬೇಕಾದಂಥ ಎಲ್ಲ ಸುವ್ಯವಸ್ಥೆಗಳನ್ನ ಮಾಡಿ ಆ ಪರಮಾಚಾರ್ಯರು, ಪಂಚಪೀಠದ ಪರಮಾಚಾರ್ಯರು ಅಲ್ಲಿಗೆ ದಯಮಾಡಿಸಿ ದರ್ಶನ ಆಶೀರ್ವಾದವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನೀವೆಲ್ಲ ಕೂಡ ತಿಳ್ಕೊಂಡು ಆ ಸನ್ನಿವೇಶವನ್ನ ನೋಡಿದಾಗ ಮಹಾಚಾರ್ಯರಾಗಿರುವಂಥ RAMBHAPURI JAGADGURU ಮಹಾಸನ್ನಿಧಾನ, ಪ್ರಸ್ತುತ ಸನ್ನಿಧಾನ ನೀವೆಲ್ಲ ಗಮನಿಸ್ತಿದ್ರೆ ಯಾರಲ್ಲಿ ಅಂತ ಉತ್ಕಟವಾಗಿರುವಂಥ ಭಕ್ತಿ ಭಾವ ತುಂಬಿರುತ್ತದೆ ಅಂತೆಲ್ಲ ಇಷ್ಟಾರ್ಥಗಳನ್ನ ನೆರವೇರಿಸುವಂತ ಸಿದ್ಧಿಪುರುಷರಿದ್ರೆ ಅದು ವೀರ ಸೋಮೇಶ್ವರ SHIVACHARYA ಭಗವತ್ಪಾದರು ಎನ್ನುವಂಥದ್ದು. ನಿನ್ನೆ ದಿವಸ ಅನೇಕ ಪ್ರತಿಭೆಗಳು ಇಲ್ಲಿ ತಮ್ಮ ಒಡಲಾಡದ ನುಡಿಗಳನ್ನ ಮಹಾಸನ್ನಿಧಾನದ ಮುಂದೆ ಪ್ರಸ್ತುತಪಡಿಸುವಂಥ ಸಂದರ್ಭದಲ್ಲಿ ಅವರನ್ನ ಮಮತೆಯಿಂದ, ಕಾರುಣ್ಯದಿಂದ ಅವರನ್ನು ಆಶೀರ್ವದಿಸಿ ಇವತ್ತು ಕೂಡ ಆ ಸನ್ನಿವೇಶವನ್ನು ನೋಡಿದರೆ ಆ ಮಾತೃತ್ವದ ಹೃದಯ ಬೇರೆ ಎಲ್ಲೂ ಇಲ್ಲ, ಅದು ಪರಮಾಚಾರ್ಯರಲ್ಲಿ ಇದೆ ಅನ್ನುವಂಥದ್ದನ್ನ ನಾವು ಕಂಡುಕೊಳ್ಳಬೇಕಾಗ್ತದೆ. ಅದಕ್ಕ ಜಗತ್ತಿನೊಳಗ ಎಲ್ಲಿದೆ ಅಂತ ಕೇಳಿದ್ರೆ ಸೂರ್ಯೋದಯದಿಂದಾಗಲಿ ಚಂದ್ರೋದಯದಿಂದಾಗಲಿ ಜ್ಞಾನ ಉತ್ಪತ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರೇಣುಕರು ಅಪ್ರ ಅಪ್ಪಣೆ ಪಡಿಸ್ತಾರೆ, ಪ್ರಾ ಪಾರ್ಶ್ವಸ್ಥ ತಿಮಿರೋ ಅಂತಿ ಪ್ರದೀಪೋ ಮಣಿನಿರ್ಮಿತ ಸರ್ವಗಾಮಿ ತಮೋಹಂತಿ ಬೋಧರೂಪೋ ನಿರಂಕುಶ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅದರ ಅರ್ಥ ಏನಂತ ಕೇಳಿದ್ರೆ, ಸ್ವಪ್ರಕಾಶವಾಗಿ ಬೆಳಗುವಂಥ ಮಣಿಗಳು ಅಲ್ಲಿ ನಿರ್ದಿಷ್ಟ ಅವಧಿಯ ಬೆಳಕನ್ನು ತೋರಿದ್ರೆ ಅಡೆತಡೆ ಇಲ್ಲದೆ ಅಂಕುಶ ಇಲ್ಲದೆ ಇರುವಂತ ಬೆಳಕು ಯಾವುದು ಅಂತ ಕೇಳಿದ್ರೆ ಇಲ್ಲಿ ಕೊಡುವಂತ ಜ್ಞಾನ ಎನ್ನುವಂಥ ಬೆಳಕು ಅದು ಸರ್ವತ್ರವಾಗಿ ಬೆಳಗ್ತದೆ ಅನ್ನುವಂಥದ್ದು. ಅದು ಯಾವತ್ತೂ ಕೂಡ ಜಗತ್ತಿನೊಳಗ ಕತ್ತಲೆ ಇಲ್ಲದೆ ಇರುವಂತ, ಅಂಕುಶ ಇಲ್ಲದೆ ಇರುವಂತ ಜ್ಞಾನ ಎನ್ನುವಂಥ ಬೆಳಕನ್ನ ನಮಗೆ ಕೊಡ್ತಾ ಇದ್ದಾರೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂತ ಪರಮಾಚಾರ್ಯರ ಕಾರುಣ್ಯದ ಕೃಪೆ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಎನ್ನುವಂಥ ಮಾತನ್ನು ಹೇಳಿ, ಮಿತಿ ಇರಲಿ ಆಸೆಗೆ, ಹಿತವಿರಲಿ ಮನಸ್ಸಿಗೆ, ಗುರಿ ಇರಲಿ ಬದುಕಿಗೆ, ಗುರುವಿರಲಿ ಬಾಳಿಗೆ, ನಗುವಿರಲಿ ಪ್ರೀತಿಗೆ, ಒಲವಿರಲಿ ಭವಿಷ್ಯತ್ತಿಗೆ, ಒಲವಿರಲಿ ಪ್ರತಿಮೆ ಚೆಲುವಿಗೆ, ಯಾವತ್ತೂ ಕೂಡ ಶ್ರೀಮದ್ RAMBHAPURI JAGADGURU ವೀರ ಸೋಮೇಶ್ವರರ ಎಲ್ಲ ಈ ಎಲ್ಲ ಇರುವುಗಳಿಗೆ ಅವರ ಆಶೀರ್ವಾದ ಕೃಪೆ ನಮ್ಮ ಮೇಲೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳಿ ಪರಮಾಚಾರ್ಯರ ಅಡಿದಾವರಿಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ ನುಡಿ ನನ್ನ ವಾಗ್ರೂಪ ಪುಷ್ಪಗಳನ್ನು ಪರಮಾಚಾರ್ಯರ ಅಡಿದಾವರಿಗಳಿಗೆ ಸಮರ್ಪಿಸ್ತೇನೆ.
ಧರ್ಮ ಜಾಗೃತಿ ಮಂಗಲ ಸಮಾರಂಭದ ನೇತೃತ್ವವನ್ನು ವಹಿಸಿ ಅನ್ ಉಪದೇಶಾಮೃತವನ್ನು ಕರುಣಿಸಿದಂಥ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ SHIVACHARYA ಸ್ವಾಮೀಜಿಯವರು ಮಹಾಸನ್ನಿಧಿಯವರಿಂದ ಗುರುರಕ್ಷೆಯನ್ನು ಪಡೆಯಬೇಕು ಅಂತ ಹೇಳ್ಕೊಡ್ತಾ ಇದ್ದೇನೆ. ಹಾಗೆಯೇ ಸದ್ಭಕ್ತರಾದ ಜಗದೀಶ್ ಎಸ್ ಹಿರೇಮಠರವರು ಗುರುರಕ್ಷೆಯನ್ನು ಪಡಿಬೇಕು ಅಂತ ಹೇಳ್ಕೊಡ್ತಾ ಇದ್ದೇನೆ.
Nakshatra TV local news, ಇದು ನಿಮ್ಮದೇ ಧ್ವನಿ.